ರೆಡ್ ಅಂಬಾರಿ ಬಗ್ಗೆ ಸಾಕಷ್ಟು ಹೇಳ್ತಾ ಇದ್ದೀನಿ. ಆ ಎಲ್ಲ ಆರ್ಜೆಗಳು ಹೇಳ್ತಾ ಇರೋದೇನಂತಂದ್ರೆ ಇಲ್ಲಿ ಗೇಮ್ಸ್ ಇರುತ್ತೆ, ಗಿಫ್ಟ್ಗಳಿರುತ್ತೆ ಅಂತ. ಅದಕ್ಕೆ ಒಂದಷ್ಟು ಸ್ಪಾನ್ಸರ್ಗಳು ಬೇಕು. ಈಗ ಬನ್ನಿ ಅದ್ರ ಬಗ್ಗೆ ಆ, ಏನು ರೆಡ್ ಅಂಬಾರಿಯ ಇನ್ಚಾರ್ಜ್ ಆಗಿರುವಂತ ಚೇತನ್ ಅವ್ರನ್ನ ಕೂಡ ನಾವು ಮಾತನಾಡ್ಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಚೇತನ್ ಅವರೇ.
ನಮಸ್ಕಾರ ಮೇಡಮ್.
ನಮಸ್ಕಾರ. ಈಗ ಎಲ್ಲ ಆರ್ಜೆಗಳು ಹೇಳ್ತಾ ಇದ್ರು ಇಲ್ಲಿ ಏನು ಆ, ಒಂದಷ್ಟು ಆಕ್ಟಿವಿಟೀಸ್ ಮಾಡ್ತೀವಿ, ಗಿಫ್ಟ್ಗಳು ಕೊಡ್ತೀವಿ, ಆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ರು. ಇನ್ನು ಇದಕ್ಕೆ ಮುಖ್ಯವಾಗಿ ಸ್ಪಾನ್ಸರ್ಗಳು ತುಂಬಾ ಮುಖ್ಯ ಆಗ್ತಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಮೇಡಮ್, ಈಗ ಪ್ರತಿಯೊಂದು ಏನೇ ಒಂದು ಆಕ್ಟಿವಿಟಿ ಮಾಡಬೇಕು ಅಂತ ಬಂದಾಗ ಅದಕ್ಕೆ ರೆವಿನ್ಯೂ ಅಂತ ಒಂದು ತುಂಬಾ ಇಂಪಾರ್ಟೆಂಟ್ ವರ್ಟಿಕಲ್ ಅದು.
ಹ್ಮ್ ಹೌದು.
ಸೊ ಆ ಒಂದು ಪಾರ್ಟ್ ಬಂದಾಗ ನಮಗೆ ನಮಗೆ ಪ್ರತಿ ವರ್ಷ ಇಲ್ಲಿ ತನಕ ಸೀಸನ್ ಹನ್ನೆರಡು ತನಕ ಏನು ಮಾಡ್ಕೊ ಬಂದಿದ್ವಿ, ನಮಗೆ ಕ್ಲೈಂಟ್ಸ್ಗಳು ಮೈಸೂರು ಮಾರ್ಕೆಟಿಂದ ತುಂಬಾ ಜನ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ.
ಹ್ಮ್ ಹ್ಮ್
Example M S M S Golden Diamonds ಈ ವರ್ಷ ಬಂದರು, ಸೈಕಲ್ ಪ್ಯೂರ್ ಪ್ರತಿ ವರ್ಷ ನಮ್ಮ ಜೊತೆ ಇದ್ದಾರೆ, ಜೀನಿಯನ್ ಪ್ರಾಜೆಕ್ಟ್ಸ್ ಪ್ರತಿ ವರ್ಷ ನಮ್ಮ ಜೊತೆಲಿದ್ದಾರೆ, ಮಹಾಲಕ್ಷ್ಮಿ ಸ್ವೀಟ್ಸು ನಿಮಗೆ ನೀವು ನೀವು ನಮ್ಮ ಜೊತೆ ಅಸೋಸಿಯೇಟ್ ಆಗಿ ಈಡನ್ಸ್ ನ್ಯೂಸ್ ಚಾನಲ್, ಆಮೇಲೆ ಪ್ರಿಂಟ್ ಪಾರ್ಟ್ನರ್ ಬಂದು ನಮ್ಮ ವಿಜಯವಾಣಿ, ಆಮೇಲೆ ಇನ್ಯಾರಿದೆ ನಮ್ಮ ಸೈಕಲ್ ಇನ್ನು ಜೀನಿಯನ್ ಫೋರ್ ಫ್ರಂಟ್ ಹೆಲ್ತ್ ಕೇರ್ ಅಂತ ಇದ್ದಾರೆ, ಅವ್ರ ಜೊತೆ ಎಲ್ಲರೂ ಇರ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಪ್ಯಾಲೇಸ್ ಹೋಂಡಾ. ಸೊ ಈ ಥರ ಇವರೆಲ್ಲ ನಮ್ಮ ಮೈಸೂರಲ್ಲಿ ಅವಾಗ್ಲಿಂದಲೂ ನಮಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಈ ಜೊತೆಗೆ ನಮ್ಮ ಟೀಮ್ ಏನಿದೆ ಮೇಡಮ್, ಇದು ನಮ್ಮ ಒಂದು ಸ್ಮಾಲ್ ಟೀಮ್. ಇವರು ಸತೀಶ್ ಅಂತ ಸೀನಿಯರ್ ಅಕೌಂಟ್ ಮ್ಯಾನೇಜರ್ ವರ್ಕ್ ಮಾಡ್ತಿದ್ದಾರೆ, ಇವರು ಶಿವಪ್ರಸಾದ್ ಅಂತ, ಇವರು ಸೀನಿಯರ್ ಅಕೌಂಟ್ ಮ್ಯಾನೇಜರ್ ವರ್ಕ್ ಮಾಡ್ತಿದ್ದಾರೆ, ಇವರು ಮಂಜುನಾಥ್ ಅಂತ, ಇವರು ಅಕೌಂಟ್ ಮ್ಯಾನೇಜರ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ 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 hmm
ಇದು ನಮ್ಮ complete sales team, small team, but ನಾವೇ ಪ್ರತಿಯೊಂದು ಆಕ್ಟಿವಿಟಿ ಅಂತ ಬಂದಾಗ ನಮ್ಮ ಟೀಮು ತುಂಬಾ ಎಫರ್ಟ್ ಹಾಕಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ ಇಲ್ಲಿವರೆಗೂ.
ಹ್ಮ್
ಅಂದ್ರೆ ಈಗ ಹೇಗಾಗತ್ತೆ ಅಂದ್ರೆ ಒಂದು ಆಕ್ಟಿವಿಟಿ ಅಂತ ಬಂದಾಗ ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಒಂದು ಆಕ್ಟಿವಿಟಿ ಆಗುತ್ತೆ.
ಹೌದು.
ಈಗ R J S programming team ಆಗಿರ್ಬೋದು, ಟೆಕ್ನಿಕಲ್ ಟೀಮು, ನಮ್ಮದು ಸೇಲ್ಸ್ ಟೀಮು, ಎಲ್ಲಾರು ಜೊತೆ ಸೇರಿ ಒಂದು ಒಳ್ಳೆ ಕೋರ್ಡಿನೇಷನ್ ಇದ್ದಾಗ ಮಾತ್ರ ಈ ಥರದ ಆಕ್ಟಿವಿಟಿ ಆಗೋದಕ್ಕೆ ಸಾಧ್ಯ.
ಹ್ಮ್
ಆ ಥರದಲ್ಲಿ ಬಂದಾಗ ನಮ್ಮ ಟೀಮು ತುಂಬ ಚೆನ್ನಾಗಿದೆ, ನಮ್ಮ ಸೇಲ್ಸ್ ಟೀಮ್ ತುಂಬ ಸಪೋರ್ಟಿವ್ ಆಗಿದೆ, ಎಲ್ಲದಲ್ಲೂ ಮಾಡಿ ಪ್ರತಿಯೊಂದು ಆಕ್ಟಿವಿಟಿಗೂ ಎಫರ್ಟ್ ಹಾಕಿ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ.
ಹ್ಮ್
ಸೊ ಹಾಗಾಗಿ ಇದ್ರ ಒಂದು ಆಕ್ಟಿವಿಟಿ ನಡ್ಕೊಂಡ್ ಬಂದಿದೆ, ಮುಂದೆನೂ ಇದೇ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಸೊ ನಿಮ್ ನೀವು ನಮ್ಮ ಜೊತೆ ಅಸೋಸಿಯೇಟ್ ಆಗಿ ಅಂತ ಹೇಳಿ ನಾನು ನಮ್ಮ ಮೈಸೂರು ಜನಗಳಿಗೆಲ್ಲ ಈ ಒಂದು ರೆಡ್ ದಸರಾನ ಏನಿದೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಹ್ಯಾಪಿ ಆಗಿರಿ, ಖುಷಿ ಖುಷಿಯಾಗಿ ನಮ್ಮ ರೆಡ್ ಅಂಬಾರಿನೂ ನೋಡಿ ಬಂದು ಮಾತಾಡಿ. ನಮ್ಮ ರೆಡ್ ಅಂಬಾರಿ ಈ ಒಂಬತ್ತು ದಿನಗಳ ಕಾಲ ಎಲ್ಲಾ ಕಡೆ ಓಡಾಡ್ತಾ ಇರುತ್ತೆ, ಲೈವ್ ಸ್ಟುಡಿಯೋಸ್ ಇರ್ತಾರೆ, ಆರ್ ಜೆಸ್ ಇರ್ ಆರ್ ಜೆಸ್ ಇರ್ತಾರೆ ನಮ್ಮ ಜೊತೆಗೆ, ಜೊತೆಗೆ ಸೆಲೆಬ್ರಿಟಿ ಕೂಡ ಬರ್ತಾರೆ, ಜಾಯ್ನ್ ಆಗ್ತಾರೆ.
ಹ್ಮ್ ಹ್ಮ್
ಸೊ ನೀವು ಯಾವಾಗ ಬರೋ ಯಾವಾಗ ಬೇಕಾದ್ರೂ ಬಂದು ನಮ್ಮ ಜೊತೆಗೆ ಜಾಯ್ನ್ ಆಗಿ ನಿಮ್ಮ ಒಪಿನಿಯನ್ಗಳನ್ನ, ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡ್ಬೋದು ನಮ್ಮ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 ಈಗ ಒಂದಷ್ಟು ಭಯ ಇರುತ್ತೆ, ನಾವು ಹೋಗ್ಬೋದಾ, ನಾವು ಮಾತನಾಡ್ಸ್ಬೋದಾ ಅಂತ.
ಹ್ಮ್ ಹ್ಮ್
ಆ ತರ ಒಂದಷ್ಟು ಹೆದರ್ಕೊಳ್ತಾ ಇರ್ತಾರೆ ಜನರು. ಯಾಕಂತ ಹೇಳಿದ್ರೆ ಈಗ ಮೈಸ ಮೈಸೂರಲ್ಲಿ ತುಂಬಾ ಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ ದಸರಾ ಅಂತ ಹೇಳಿ. ಇದಕ್ ನಾವು ಹೋಗ್ಬೋದಾ ಹೋಗ್ಬಾರ್ದಾ, ನಾವು ಕೂಡ ಒಂದಷ್ಟು ಮಾತನಾಡ್ಬೋದಾ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಒಂದ್ ಕಿವಿ ಮಾತು ಹೇಳೋದಾದ್ರೆ.
ಮೇಡಮ್ ಖಂಡಿತ ಈ ಒಂದು ಕಾನ್ಸೆಪ್ಟ್ ಏನಂತ ಅಂದ್ರೆ ನಾವು ಜನಗಳಿಗೆ ರೀಚ್ ಆಗ್ಬೇಕು ಅನ್ನೋದೇ ಮೈನ್ ಉದ್ದೇಶ.
ಹ್ಮ್ ಹೌದು.
ಯಾಕಂತಂದ್ರೆ ಎಲ್ಲರೂ ರೇಡಿಯೋನ ಕೇಳಿರ್ತಾರೆ, ಆ ಸ್ಟುಡಿಯೋ ಹೇಗಿರುತ್ತೆ, ಆಮೇಲೆ ಆರ್ ಜೆಸ್ಗಳು ಹೇಗೆ ಹೇಗೆ ಮಾತಾಡ್ತಾರೆ, ಎಲ್ಲರೂ ಹೇಗಿರ್ತಾರೆ ಅನ್ನೋದು ಅದನ್ನ ನೋಡೋ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಆ ಕುತೂಹಲನ ಜನಗಳಿಗೆ ನಾವು ತಲುಪಬೇಕು, ನಾವು ಸೇರ್ಬೇಕು, ನಾವು ರೀಚ್ ಆಗ್ಬೇಕು ಅನ್ನೋ ಉದ್ದೇಶದಿಂದನೇ ಸ್ಟುಡಿಯೋನ ವೀಲ್ಸ್ ಮೇಲೆ ಶಿಫ್ಟ್ ಮಾಡಿದ್ವಿ. ಇದು ಕಾನ್ಸೆಪ್ಟ್ ಬಂದು ಸ್ಟುಡಿಯೋ ಆನ್ ವೀಲ್ಸ್ ಅಂತ.
ಹ್ಮ್ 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 ಹ್ಮ್
ಅಂದ್ರೆ ಲೈವ್ ಸ್ಟುಡಿಯೋನ ನಾವು ಈ ಅಂಬಾರಿ ಅಂತ ವೆಹಿಕಲ್ ಅಲ್ಲಿ ಶಿಫ್ಟ್ ಮಾಡಿದೀವಿ. ಸೊ ಪ್ರತಿಯೊಬ್ಬರು ಜನಗಳು, ಆಡಿಯನ್ಸ್ಗಳು, ಕೇಳುಗರು, ನಮ್ಮ ರೆಡ್ ಎಫ್ ಎಂ ಕೇಳುಗರು ಯಾರ್ಯಾರಿದ್ದಾರೆ ಬಂದು ಅವರ ಒಪಿನಿಯನ್ಗಳನ್ನ ಶೇರ್ ಮಾಡ್ಕೊಂಡು ಆರ್ ಜೆ ಜೊತೆ ಮಾತಾಡಿ ಇಲ್ಲಿ ಅನಿಸಿಕೆಗಳನ್ನ ಶೇರ್ ಮಾಡ್ಬೋದು, ವ್ಯಕ್ತಪಡಿಸ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.